ಲಾಂಚ್ ಅಂತ ಹೇಳೋದಷ್ಟೇ.
ಹಾ, ಮಾಯಾವಿ ಸಿನಿಮಾದ ಟ್ರೈಲರ್ ಲಾಂಚ್ ಅಂತ ಹೇಳಿದ್ರೆ ಸಾಕು, ಲಾಂಚ್ ಆಗುತ್ತೆ.
ಮಾಯಾವಿ ಸಿನಿಮಾದ ಟ್ರೈಲರ್ ಲಾಂಚ್.
ನಮಸ್ಕಾರ ಸರ್. ನನ್ನ ಹೆಸರು ಶಂಕರ್ ಜಿ ಅಂತ, ಮಾಯಾವಿ ಸಿನಿಮಾ ನಿರ್ದೇಶಕ. ಇಲ್ಲಿ ಬಂದಿರೋ ಪತ್ರಿಕಾ ಮಾಧ್ಯಮವ್ರಿಗೂ ಹಾಗೂ ಸರ್ ಜನಾರ್ದನ್ ಸರ್ಗೂ, ಆಮೇಲೆ ಎಲ್ಲ ಅತಿಥಿಗಳಿಗೂ, ಗಣೇಶ್ ರಾವ್ ಸರ್ಗೂ, ಆಮೇಲೆ ಸುನಾಮಿ ಕಿಟ್ಟಿ ಅವ್ರಿಗೆ, ಎಲ್ಲರಿಗೂ, ಯಾರನ್ನಾರು ಮರ್ತಿದ್ರೆ ದಯವಿಟ್ಟು ಕ್ಷಮಿಸಿ. ತುಂಬ ಧನ್ಯವಾದಗಳು ಸರ್ ಎಲ್ಲ ಬಂದಿದ್ದಕ್ಕೆ. ಮೊದಲನೇದಾಗಿ ಈ ಸಿನಿಮಾ ಪಿಲ್ಲರು ಅಂದರೆ ನಿರ್ಮಾಪಕರು ನಮ್ಮ ಮಾಂತೇಶ್ ಅಣ್ಣ. ಇವತ್ತು ಇಲ್ಲಿ ಏನು ಇಲ್ಲಿವರೆಗೂ ಏನು ಬಂದಿದೆ ಸಿನಿಮಾ, ಅದೆಲ್ಲ ನಮ್ಮ ಮಾಂತೇಶ್ ಅಣ್ಣನೇ ಕಾರಣ. ನಾವು ಹೇಳಿದಾಗ ಓಕೆ ಮಾಡಿ, ನೀವು ಧೈರ್ಯವಾಗಿ ಸಿನಿಮಾ ಮಾಡಿ, ಹೆದರ್ಕೋಬೇಡಿ ಅಂತ ಹೇಳಿ ನನಗೆ ನಮ್ಮ ಹೀರೋಗೆ ಧೈರ್ಯ ತುಂಬಿದ್ದು ನಮ್ಮ ಮಾಂತೇಶ್ ಅಣ್ಣ. ಅವ್ರಿಗೆ ನಾನು ನಮ್ಮ ಹೀರೋ ಯಾವಾಗಲೂ ಚಿರಋಣಿಯಾಗಿರ್ತೀವಿ. Thanks Mantesh ಅಣ್ಣ. ಆಮೇಲೆ ನೆಕ್ಸ್ಟು ನಮ್ಮ ರಘು ಹೀರೋ, <laughs> ನನ್ನ ಹೀರೋ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಕಷ್ಟಪಟ್ಟು ಬಂದಿರೋ ಹುಡುಗ. ನಾನು ನಮ್ಮ ರಘು, ನಾನು ಒಂದು ಸಿನಿಮಾದಲ್ಲಿ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ದೆ. ಅಲ್ಲಿ ರಘು ನಾಯಕ, ಅದು ಸೈಡ್ ಆ್ಯಕ್ಟ್ರಾಗಿ ಬರ್ತಿದ್ದ. ನಾನು ರಘುಗೆ ಹೇಳ್ತಿದ್ದೆ, ನೋಡೋಕೆ ಹೀರೋ ಇದ್ದಂಗೆ ಇದೆಯಾ ನೀನು, ಯಾಕೆ ಸೈಡ್ ಆ್ಯಕ್ಟ್ರ್ ಮಾಡ್ತೀಯ, ಹೀರೋ ಮಾಡು ಅಂತ ಹೇಳ್ತಾ ಇದ್ದೆ. ಸರ್, ನಮಗೆಲ್ಲ ಯಾರು ಸರ್ ಚಾನ್ಸ್ ಕೊಡ್ತಾರೆ ಅಂತಿದ್ದ. ಕಷ್ಟಪಟ್ಟ ಪಾಪ. ಇವತ್ತು ಕಷ್ಟಪಟ್ಟು ನೀವು ನೋಡಿದ್ದೀರಲ್ಲ, ಅಲ್ಲಿಗೆ ಬಂದು ನಿಂತಿದ್ದಾನೆ. ಆಲ್ the best Raghu. ಹಾಂ, ಆಮೇಲೆ ನಮ್ಮ ಟೆಕ್ನಿಸ್ ಅವರೆಲ್ಲ, ಕ್ಯಾಮ್ರಾಮ್ಯಾನ್ ಅವರು, ಆಮೇಲೆ ನಮ್ಮ ಅನಿಲ್ ಎಡಿಟರು ಎಲ್ಲಿದ್ದಾರೆ ಅವರು, ಆಮೇಲೆ ನಮ್ಮ ಆ್ಯಕ್ಟ್ರಸ್ ಅನು ಮೇಡಮು, ಸುರೇಶ್ ಬಾಬು, ಮಠ ಸಾರು, ಆಮೇಲೆ ವಿಕ್ಕಿ, ಸುಮಾರು ಜನ ಇದ್ದಾರೆ. ಇನ್ನು ಯಾರನ್ನಾರು ಮರ್ತಿದ್ರೆ, ಸೂರ್ಯ ಪ್ರವೀಣ್ ಅಣ್ಣ, ಅಣ್ಣ ನಮಸ್ತೆ ಅಣ್ಣ. ಅವರು ಸುಮಾರು ಜನ ಇದ್ದೀರಾ. ಆಮೇಲೆ ಈ ನಮ್ಮ ಅಂದರೆ ಇದರಲ್ಲಿ ಸ್ಕ್ರೀನ್ ಪ್ಲೇಯಲ್ಲಿ ಡೈಲಾಗ್ಸಲ್ಲಿ ನನಗೆ ಹೆಲ್ಪ್ ಮಾಡಿದ್ದ ಅರ್ಚಿತಾ ಮೇಡಮು ಅವರು, ನಮ್ಮ ಹೀರೋ ಮಿಸ್ಸಸ್ಸು, ಅವ್ರಿಗೂ ಧನ್ಯವಾದಗಳು. ಆಮೇಲೆ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಯಾರಾದರೂ ಮರ್ತಿದ್ರೆ ದಯವಿಟ್ಟು ಕ್ಷಮಿಸಿ. ಬಗ್ಗೆ ಹೇಳಬೇಕು ಅಂದರೆ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಕ್ರೈಮ್ ಸರ್ ಇದು. ಅಷ್ಟೇ ಅಲ್ಲ, ಇದರಲ್ಲಿ ಒಂದು ಮೆಸೇಜ್ ಇದೆ. ಕ್ಲೈಮ್ಯಾಕ್ಸಲ್ಲಿ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀವಿ. ಸೇಡಿಗೆ ಸೇಡಲ್ಲ ಅಂತ ಹೇಳಿ ಒಂದು ಒಳ್ಳೆ ಮೆಸೇಜ್ ಇದೆ ಸಮಾಜಕ್ಕೆ. ಆಮೇಲೆ ಹೇಳಬೇಕು ಅಂದರೆ ಸಿನಿಮಾದಲ್ಲಿ ಇವರು ವಿಜಯ್ ಪ್ರಕಾಶ್ ಅವರು ಒಂದು ಹಾಡು ಹಾಡಿದ್ದಾರೆ. ವಿಜಯ್ ಪ್ರಕಾಶ್ ಅವರು ಒಂದು ಹಾಡು ಹಾಡಿದ್ದಾರೆ. ಆಮೇಲೆ 100% ನೋಡೋ ಪ್ರೇಕ್ಷಕರಿಗೆ ಎಲ್ಲೂ ಬೋರ್ ಅನ್ಸಲ್ಲ ಸರ್ ಸಿನಿಮಾ ಮಾತ್ರ. ಅದನ್ನು ಗ್ಯಾರಂಟಿ ಕೊಡಬಲ್ಲೆ ನಾನು. ಪೈಸಾ ವಸೂಲ್ ಸಿನಿಮಾ ಸರ್ ಇದು. ಎಲ್ಲೂ ಒಂದು ಚೂರು ಫಸ್ಟಿಂದ ಲಾಸ್ಟ್ವರೆಗೂ ನೋಡೋವ್ರಿಗೆ ಎಲ್ಲೂ ಬೋರ್ ಅನ್ಸಲ್ಲ ನಮ್ಮ ಸಿನಿಮಾ. ಇನ್ನು ಅಷ್ಟು.
ಆತ್ಮ ಡೆವಿಲ್ ತರ.
ಆ ಥರದ್ದು ಏನೋ ಒಂದು.
ಸರ್, ಅದು ಸಸ್ಪೆನ್ಸ್ ಇದೆ ಸರ್. ಆ್ಯಕ್ಚುಲಿ ಸಿನಿಮಾದಲ್ಲಿ ಎಲ್ಲ ಥರ ಟ್ರೈ ಮಾಡಿದ್ದೀವಿ ಸರ್. ಅಂದರೆ ಈಗ ಕೆಲವ್ರಿಗೆ ಅವ್ರವ್ರ ಇಷ್ಟ ಆಗುತ್ತೆ, ಕೆಲವ್ರಿಗೆ ಕ್ರೈಮ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಲವ್ ಇಷ್ಟ ಆಗುತ್ತೆ. ಈ ಥರದ್ದು ಇಲ್ಲ ಅನ್ನಂಗಿಲ್ಲ ನಮ್ಮ ಸಿನಿಮಾದಲ್ಲಿ. ನೀವು ಟ್ರೈಲರ್ ನೋಡಿರ್ಬೇಕು, ನಾವೆಲ್ಲ ಥರನೂ ಆ್ಯಕ್ಷನಿಂದ ಹಿಡಿದು, ಕ್ರೈಮಿಂದ ಹಿಡಿದು, ಆಮೇಲೆ ಸಸ್ಪೆನ್ಸಿಂದ ಹಿಡಿದು, ನಮ್ಮ ಹೀರೋ ಎಲ್ಲ ಥರನೂ, ಹೀರೋಸಮ್ಮಿಂದ ಹಿಡಿದು ಲವ್ ಗಿವ್ ಎಲ್ಲನೂ ಟ್ರೈ ಮಾಡಿದ್ದೀವಿ ಸರ್ ಸಿನಿಮಾದಲ್ಲಿ. ಈ ಥರ ಇಲ್ಲ ಅನ್ನಂಗಿಲ್ಲ. ಕ್ಲೈಮ್ಯಾಕ್ಸಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ ಸರ್. ಅದು ನೋಡಿದವ್ರಿಗೆ 100% ಇಷ್ಟ ಆಗುತ್ತೆ ಸಿನಿಮಾ ಅನ್ಕೋತಾ ಇದ್ದೀನಿ ಸರ್.
ಏನು ಅಣ್ಣ ತಂಗಿ ಬಾಂಧವ್ಯ ಇರ್ತದೆ?
ಇದೆ ಸರ್, ಅಣ್ಣ ತಂಗಿ ಬಾಂಧವ್ಯ ಮೇಯ್ನ್. ಅಣ್ಣ ತಂಗಿ ಬಾಂಧವ್ಯನೇ ಇದೆ ಸರ್ ಸಿನಿಮಾದಲ್ಲಿ. ಅದನ್ನು ಇಟ್ಕೊಂಡು ಸಿನಿಮಾ ಕತೆ ರೆಡಿ ಮಾಡಿದ್ದೀನಿ. ಒಂದು ಒಳ್ಳೆ ಮೆಸೇಜ್ ಇದೆ ಸರ್. ಅಣ್ಣ ತಂಗಿ ಬಾಂಧವ್ಯ ಎಲ್ಲ ಥರನೂ ಇದೆ ಸರ್.
ಇದು ನಿಮ್ಮ ಫಸ್ಟ್ ಸಿನಿಮಾ ಅಲ್ವಾ ಇದು?
ಹಾಂ, ಹೌದು ಸರ್, ಫಸ್ಟ್ ಸಿನಿಮಾ. ನನ್ನ ಡೈರೆಕ್ಷನ್ ಫಸ್ಟ್ ಸಿನಿಮಾ ಸರ್.
ಯಾರ್ಯಾರ ಹತ್ರ ವರ್ಕ್ ಮಾಡಿದ್ರಿ?
ಸರ್, ನಾನು ಈ ಮುಂಚೆ ಗುರುಮೂರ್ತಿ ಅಂತ ಒಬ್ಬರು ಇದ್ದರು ಅಷ್ಟೇ, ಉಗ್ರ ಅವತಾರ ಮೇಡಮ್ ಅವ್ರದ್ದು, ಪ್ರಿಯಾಂಕಾ ಅವ್ರದ್ದು, ಅದರಲ್ಲಿ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದೆ. ಅದರಲ್ಲೇ ನಮ್ಮ ಹೀರೋ ಅಲ್ಲೇ ಆ್ಯಕ್ಟಿಂಗ್ ಮಾಡಿದ್ದೆ ಸರ್. ಅಲ್ಲಿ ಎಲ್ಲ ಥರ ಮಾಡಿದ್ದೆ.
ಎಲ್ಲೆಲ್ಲಿ ಶೂಟಿಂಗ್ ಆಗಿತ್ತು?
ಸರ್?
ಶೂಟಿಂಗ್ ಎಲ್ಲೆಲ್ಲಿ?
ಶೂಟಿಂಗ್ ಬಂದು ಚಿತ್ರದುರ್ಗ, 90% ಚಿತ್ರದುರ್ಗದಲ್ಲೇ ಆಗಿರೋದು. ಇನ್ನು 10% ಬೆಂಗಳೂರು, ಹೊಸಪೇಟೆ ಸರ್, ಹೊಸಪೇಟೆ ಅಲ್ಲಿ.
ಸಾಂಗ್ಸ್ ಎಷ್ಟಿದೆ?
ಸಾಂಗ್ಸು ಎರಡಿದೆ ಸರ್. ಒಂದು ವಿಜಯ್ ಪ್ರಕಾಶ್ ಅವ್ರು ಹಾಡಿದ್ದಾರೆ, ಇನ್ನೊಂದು ಅವರ ಅಂತ.
ಫೈಟ್ಸ್ ಎಲ್ಲ ಇದೆಯಾ?
ಫೈಟು ಎರಡು ಫೈಟ್ ಇದೆ ಸರ್. ಫೈಟ್ ಎರಡಿದೆ.
ಯಾವಾಗ ಏನೋ ಪ್ಲ್ಯಾನ್ ರಿಲೀಸ್ಗೆ?
ನೆಕ್ಸ್ಟ್ ಮಂತ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸರ್. ಹೇಳ್ತೀವಿ, ಇಷ್ಟರಲ್ಲಿ ಅನೌನ್ಸ್ ಮಾಡ್ತೀವಿ ಸರ್. ನೆಕ್ಸ್ಟ್.
ಸರ್, ಹಾರರ್ ಕತೆ ತಗೊಂಡಿದ್ಯಾ ಸರ್? ಹಾರರ್ ಇವಾಗ ಸ್ವಲ್ಪ ಜಾಸ್ತಿನೇ ನೋಡ್ಬಿಟ್ಟಿದೀವಲ್ಲ ಹಾರರ್.
ಹಾಂ. ಹಾರರ ಸರ್? ಇಲ್ಲ ಮೇಡಮ್, ಹಂಗೆ ಅನ್ಸುತ್ತೆ. ಆ್ಯಕ್ಚುಲಿ ಏನಂದರೆ ಸ್ವಲ್ಪ ಜನಕ್ಕೆ ಕುತೂಹಲ ಇರಲಿ ಅಂತ ನಾವು ಆ ಥರ ಟ್ರೈಲರ್ ಅನ್ಸ್ ಮಾಡಿದ್ವಿ. ಬಟ್ ಎಲ್ಲ ಥರನೂ ಇದೆ ಮೇಡಮ್. ಹಾರರ್ ಇದೆ, ಕ್ರೈಮ್ ಸಬ್ಜೆಕ್ಟ್ ಇದೆ, ಎಲ್ಲ ಥರನೂ ಪ್ಲ್ಯಾನ್ ಮಾಡಿದ್ದೀವಿ ಮೇಡಮ್.
ಅಂದ್ರೆ ಇವಾಗ ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿದೆಯಲ್ಲ, ಬ್ಲಾಗರ್ಸ್ ಎಲ್ಲ ಜಾಸ್ತಿ ಆಗಿದಾರಲ್ಲ, ಅವ್ರನ್ನ ಇಟ್ಕೊಂಡು ಕತೆ ಸಾಕ್ತಾ ಇರೋದಾ?
ಸ್ವಲ್ಪ ಹಾಗೆ ಹೋಗುತ್ತೆ ಮೇಡಮ್, ಆ ಥರನೇ ಹೋಗುತ್ತೆ. ಆ್ಯಕ್ಚುಲಿ ಎಲ್ಲ ಥರನೂ ಟ್ರೈ ಮಾಡಿದ್ದೀವಿ. ಬೋರ್ ಎಲ್ಲೂ ಅನ್ಸಲ್ಲ ಮೇಡಮ್ ಸಿನಿಮಾ.
ಸೆನ್ಸರ್ ಆಯಿತಾ?
ಹಾಂ, ಆಯಿತು ಸರ್. UA ಕೊಟ್ಟಿದ್ದಾರೆ, ಸೆನ್ಸರ್ ಆಗಿದೆ. ಎಲ್ಲೂ ಒಂದು ಕಟ್ಟಿಂಗ್ ಕೂಡ ಆಗಿಲ್ಲ ಸರ್. ಸೆನ್ಸರ್ ಅವರು ಇದು ಮಾಡಿದ್ದಾರೆ.
ಆ್ಯಕ್ಚುಲಿ ಇದು ಯಾವ ಜಾನರ್ ಸಿನಿಮಾ?
ಆ್ಯಕ್ಚುಲಿ ಈ ಫಿಲಮು ಎಲ್ಲರೂ ಹಳಬ್ರೆ ಮಾಡ್ತಿದ್ದಾರೆ, ಎಲ್ಲರೂ ದೊಡ್ಡ ದೊಡ್ಡ ಸ್ಟಾರ್ ಮಾಡ್ತಿದ್ರು. ಇವರು ಅಂದ್ರೆ ಬಂದು ಕೂತ್ಕೊಂಡ್ರು, ನಮ್ಮನ್ನು ಹೊಸಬ್ರನ್ನ ಬೆಳೆಸಿ, ಅದು ಚಿತ್ರದುರ್ಗ ಹುಡುಗರು ಬೆಳೆಸಿ ಅಂತ ಬಂದರು. ಕೂತ್ಕೊಂಡು ಡಿಸ್ಕಸ್ ಮಾಡಿ, ಆಯಿತು ಮಾಡಿ, ಎಷ್ಟು ಮಾಡೋಣ ಅಂತೇಳಿ ಮಾಡಿ ಸಪೋರ್ಟ್ ಮಾಡಿದ್ವಿ. ಪಿಕ್ಚರ್ ಬಗ್ಗೆ ಎಲ್ಲ ಈಗ ಆಲ್ರೆಡಿ ನಮ್ಮ ಡೈರೆಕ್ಟರ್ ಎಲ್ಲ ಹೇಳಿದ್ದಾರೆ. ಅದ್ರ ಬಗ್ಗೆ ಕೇಸ್ ಏನು ಬೇಕಾಗಿಲ್ಲ. ನಾವು ಅಂದ್ಕೊಂಡಾಗ ಆ್ಯಕ್ಚುಲಿ ಮೂವಿ ಚೆನ್ನಾಗಿ ಬಂದಿದೆ ಸರ್. ಇದೊಂದು ಮೆಸೇಜು ಆನ್ಲೈನಲ್ಲಿ ಅದು ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿ ಇದಾಗಿರ್ತಾರೆ, ಅದಕ್ಕೊಂದು ಮೆಸೇಜ್ ಕೊಟ್ಟಿದ್ವಿ ಅಷ್ಟು ಇದರಲ್ಲಿ.
ತಾವು ಯಾವ ಊರು ಸರ್?
ನಮ್ಮದು ಚಿತ್ರದುರ್ಗ ಸರ್.
ಚಿತ್ರದುರ್ಗ ಹುಡುಗರಿಗೆ ಅದಕ್ಕೆ ಸಪೋರ್ಟ್ ಆಗಿದೆ.
<laughs> ಇಲ್ಲ, ಹುಟ್ಟಿದ್ದು ಬೆಳೆದಲ್ಲಿ ಬಂದು ವಾಸ ಆಗಿರೋದು ಇಲ್ಲಿ ಸರ್, 20 ವರ್ಷದಿಂದ.
ಇದು ಏನು ಬಿಸ್ನೆಸ್ ನಮ್ಮದು?
ನಮ್ಮದು ಇದು man power contract sir, security services, man power contract.
Cinema ನೋಡಿದ್ರೆ ಸರ್ ತಾವು?
ನಾನು ನೋಡಿದ್ದೀನಿ ಸರ್.
ಹೇಗೆ ಅನ್ಸುತ್ತೆ ಸರ್ ನಿಮಗೇನು?
ತುಂಬ ಖುಷಿ ಆಗಿದೆ, ಚೆನ್ನಾಗಿದೆ ಸರ್.
ಪ್ರೊಡ್ಯೂಸರ್.
ನಿಮಗೆ ಖುಷಿಯಾಗಿದೆ ನಿರ್ಮಾಪಕನಾಗಿ?
100% sir. Thank you sir.
Stunt master, stunt master choreographer.
ಹಾಗೂ ವೇದಿಕೆ ಮುಂಭಾಗದ ಎಲ್ಲ ಪತ್ರಿಕಾ ಮಾಧ್ಯಮ ನಮಸ್ಕಾರ. ಮಾಯಾವಿ ಒಂದು ಸಸ್ಪೆನ್ಸ್ ಜಾನರ್ ಸಿನಿಮಾ. ನಂದು ಎರಡು ಥರ ಶೇಡ್ ಬರುತ್ತೆ ಫಿಲಮಲ್ಲಿ. ಇನ್ನು ಹೇಳ್ಬೇಕಂದ್ರೆ ಒಂದು ಸೊಸೈಟಿಗೆ ಒಂದು ಒಳ್ಳೆ ಮೆಸೇಜ್ ಇದೆ ಮೂವಿಯಲ್ಲಿ. ಆ ಥರ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮಾಡಿದ್ದೀವಿ ಮೂವಿನ.
ಇದು ನಿಮ್ಮದು ಫಸ್ಟ್ ಸಿನಿಮಾ?
ಹೌದು ಸರ್, ಫಸ್ಟ್ ಸಿನಿಮಾ.
ಪ್ರಿಪ್ರೇಷನ್ ಹೇಗೆ ಮಾಡ್ಕೊಂಡ್ರಿ ಇವಾಗ?
ಸರ್, ಅದೇ ಸರ್ ಯಾವ ಥರ ಹೇಳಿದ್ರು ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ಮಾಡಿದ್ದೀನಿ ಸರ್. ಸರ್, ನಾನು ಇಂಜಿನಿಯರ್ ಸರ್, ನಾನು ಬೇಸಿಕಲಿ ಇಂಜಿನಿಯರ್. ಇದು ಇಂಟ್ರೆಸ್ಟ್ ಇತ್ತು ಮೂವಿ ಮಾಡೋಣ ಅಂತ. ಸೊ ಸರ್ ಬಂದು ಹೇಳಿದರು, ಎಲ್ಲ ಪ್ರಿಪೇರ್ ಆಗಿ ಒಂದು 3 ಮಂತ್ಸ್ ಪ್ಲ್ಯಾನ್ ಮಾಡಿ ಮಾಡಿದ್ವಿ ಸರ್.
ಈಗ ನೀವು ಜಾಬಲ್ಲಿದ್ದೀರಾ ಸುಮ್ಮನೆ?
ಜಾಬಲ್ಲಿದ್ದೀನಿ ಸರ್, ಪ್ರೈವೇಟ್.
ಜಾಬಲ್ಲಿ ಇರಿ.
ಹಾಂ ಸರ್.
ಇನ್ನೂ ಪ್ಯಾಷನ್ ಮಾಡಿ.
ಹಾಂ, ಹೌದು ಸರ್.
ಆಯಿತಾ?
ಸರಿ ಸರ್.
ವೆಯ್ಟ್ ಮಾಡೋದ. ಮಾಧ್ಯಮ ಮಿತ್ರರಿಗೆ ಇನ್ನೇನು 2-3 ದಿನದಲ್ಲಿ ಗಣೇಶ ಹಬ್ಬ ಬರ್ತಾ ಇದೆ. ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಮಾಯಾವಿಯ ಹೊಸ ತಂಡ ಇದು. ನಿರ್ಮಾಪಕರು ಹೊಸಬ್ರು, ಹೀರೋ ಹೊಸಬ್ರು, ಡೈರೆಕ್ಟರ್ ಹೊಸಬ್ರು. ಆದರೆ ಕಥೆ ಭಾಳ ಅದ್ಭುತವಾಗಿ ಮಾಡ್ಕೊಂಡಿದ್ದಾರೆ. ನಾನು ನಮ್ಮ ಎಡಿಟಿಂಗ್ ಸ್ಟುಡಿಯೋ ಅನಿಲ್ ಹತ್ರ ಮಾಡಿಸೋದು ನಮ್ಮದು ಸಿನಿಮಾಗಳು. ಅಲ್ಲೇ ಈ ಸಿನಿಮಾನು ಎಡಿಟಿಂಗ್ ಮಾಡುವಾಗ ಆವಾಗ ಮಧ್ಯೆ ಮಧ್ಯೆ ನೋಡ್ತಾ ಇದ್ದೆ. ಬಟ್ ಡೈರೆಕ್ಟ್ರು ತುಂಬ ಪ್ಯಾಷನೆಟ್ ಇದ್ದಾರೆ. ಅವ್ರಿಗೆ ಯಾವ ಥರ ಶಾರ್ಟ್ಸ್ ಇಡಬೇಕು, ಸಿನಿಮಾ ಬಗ್ಗೆ ಬಹಳ ಒಲವಿಂದ ಸಿನಿಮಾ ಮಾಡಿದ್ದಾರೆ. ಜೊತೆಗೆ ನಮ್ಮ ನಾಯಕ ನಟ ರಘು, ಒಂದು ಫಿಲ್ಮ್ ಸಕ್ಸಸ್ ಆದರೆ ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ನಟ ಸಿಗ್ದಂಗೆ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಜೊತೆಗೆ ಅವರ ಶ್ರೀಮತಿ ಅಕ್ಷತಾ ಅವರು ಎಡಿಟಿಂಗ್ ಟೇಬಲಲ್ಲಿ ಅವರ ತಲೆನ ಜಾಸ್ತಿ ಓಡಿಸ್ತಾ ಇದ್ರು. ನಾನು ಅನ್ಕೋತಾ ಇದ್ದೆ, ಡೈರೆಕ್ಟರ್ ಶಂಕರ್ ಅವ್ರ ಜೊತೆ ಬಹಳ ಸಪೋರ್ಟಿವ್ ಆಗಿದ್ದಾರೆ. ಅಷ್ಟೇ ಸಪೋರ್ಟ್ ಆಗಿ ಹೀರೋಗೆ ಹೀರೋಯಿನ್ ಜೊತೆ ರೊಮ್ಯಾನ್ಸ್ ಮಾಡೋದಕ್ಕೂ ಸಪೋರ್ಟ್ ಮಾಡ್ತಾ ಇದ್ರು. ಬಹುಶಃ ಅಂತ ಹೆಂಡತಿ ಸಿಕ್ಕಿದ್ ನಿಮ್ ಪುಣ್ಯ ಅಂತ ಭಾವಿಸ್ತೀನಿ ನಾನು. ಜೊತೆಲಿ ನಿಂತ್ಕೊಂಡ್ರೆ ಅಲ್ಲಿ ಕೂತ್ಕೊಂಡು ಕಂಡ್ಬಿಡ್ತಾ ಇರ್ತಾರೆ ಬೇರೆ ಹೆಂಡ್ತಿರು. ಆದ್ರೆ ನಿಮ್ಮ ಹೆಂಡತಿ ನಿಮಗೆ ಕಟ್ಟಿಂಗ್ ಮಾಡಿ ಎಡಿಟಿಂಗ್ ಮಾಡಿಸಿ ಬಹಳ ಚೆನ್ನಾಗಿ ಇಟ್ಟಿದ್ದಾರೆ.
ಅಲ್ಲ, ಅವ್ರಿಗೆ ಯಾವ ಶಾರ್ಟ್ಸ್ ಬೇಕೋ ಅದನ್ನ ಮಾತ್ರ ಹಾಕ್ಸ್ಕೊಂಡಿದ್ದಾರೆ ಅನ್ಸುತ್ತೆ.
ಇಲ್ಲ ಇಲ್ಲ, ಎಲ್ಲ ಶಾರ್ಟ್ಸ್ ಹಾಕಿದ್ದಾರೆ. ಎಲ್ಲ ರೊಮ್ಯಾನ್ಸ್ ಶಾರ್ಟ್ಸ್ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ಎಲ್ಲ ಅಷ್ಟೇ ಚೆನ್ನಾಗಿ ರೊಮ್ಯಾನ್ಸ್ ಮಾಡಿದ್ದಾರೆ ಇವರು.
ಚೆಕಿಂಗಿಗೆ ಬಂದಿರ್ತಾರೆ ಅವ್ರು ಆ್ಯಕ್ಚುಲಿ. ಚೆಕಿಂಗಿಗೆ ಬಂದಿರ್ತಾರೆ ಆ್ಯಕ್ಚುಲಿ ಅವರು.
ಹಾಗೆ ಚಿತ್ರದುರ್ಗ ಇವಾಗ ಇಡೀ ಟ್ರೆಂಡಿಂಗ್ ಅಲ್ಲಿದೆ, ಇಂಟರ್ನ್ಯಾಷನಲ್ ನ್ಯೂಸ್ ಅಲ್ಲಿದೆ. ಸೊ ಅದೇ ತರ ಚಿತ್ರದುರ್ಗ ಹುಡುಗರು, ಚಿತ್ರದುರ್ಗದ ನಿರ್ಮಾಪಕರು, ಚಿತ್ರದುರ್ಗದ ಸಂಸತ್ ಸದಸ್ಯರು, ಮಾಜಿ ಎಲ್ಲರೂ ಬಂದಿದ್ದಾರೆ. ಹಾಗಾಗಿ ಚಿತ್ರ ತುಂಬಾ ಚೆನ್ನಾಗಿ ಖರ್ಚು ಮಾಡಿದಾರೆ ಅಂತ ಭಾವಿಸ್ತೀನಿ. ಯಾಕಂದ್ರೆ ಚಿತ್ರದುರ್ಗ ಅವ್ರ ಹತ್ರ ಕಲ್ಲು ಬಂಡೆ ಹೇಗಿದೆ ಹಾಗೆ ನೋಟಿನ ಕಂತೆಗಳು ಇದಾವೆ.
ಟಿವಿಲೆಲ್ಲ ನೋಡ್ತಾ, ಟಿವಿಲಿ ನೋಡಿದ್ದು ನಾವು ನೋಡಿಲ್ಲ. ಗೋಡೆನಲ್ಲಿ ಬಾತ್ರೂಮಲ್ಲಿ ಎಲ್ಲೆಲ್ಲೋ ಇಟ್ಟು 12 ಕೋಟಿ, 13 ಕೋಟಿ, 10 ಕೆಜಿ, 20 ಕೆಜಿ ಚಿನ್ನಗಳು. ಸೊ ಆ ಥರ ಅದೇ ಊರವ್ರು ಮಾಡಿರೋದ್ರಿಂದ ಸಿನಿಮಾಗೂ ಅಷ್ಟೇ ಚೆನ್ನಾಗಿ ಖರ್ಚು ಮಾಡಿದ್ರು ಅಂತ ಭಾವಿಸ್ತೀನಿ. ಮಹೇಶ್ವರಪ್ಪ ಅವರಿಗೆ ಸಂತೋಷನ ಅಂತ ಕೇಳಿದ್ರಿ. ನಿರ್ಮಾಪಕರು ಸಂತೋಷ ಆಗೋದು ಯಾವಾಗಲೂ ಪಿಕ್ಚರ್ ರಿಲೀಸ್ ಆಗಿ ಒಂದು ವಾರ ಸಕ್ಸಸ್ ಆದಮೇಲೆ ಬಹುಶಃ ಮಹೇಶ್ವರ್ ಇಂಥ ಇದೇ ಥರ ಸಕ್ಸಸ್ ಮೀಟ್ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ. ಎಲ್ಲ ಚಿತ್ರಕ್ಕೆ ಶುಭವಾಗಲಿ. ಹೊಸ ತಂಡಕ್ಕೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ಎಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ, ಫೈಟ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್, ತುಂಬ ಚೆನ್ನಾಗಿದೆ. ಮಾಸ್ಟ್ರು ಇವ್ರ ಆ್ಯಕ್ಟಿಂಗ್ ನೋಡಿದೆ, ಭಾಳ ಫೆರೋಷಿಯಸ್ ಆಗಿ ಕಾಣ್ತೀರಾ. ಸೊ ನಟಿ ನಟ ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ. ವಿಶೇಷವಾಗಿ ಶಂಕರ್ ಅವರು ಅವರ ಒಂದು ಚಿತ್ರಕ್ಕೆ ಏನು ಬೇಕು ಅದನ್ನು ತುಂಬಿದ್ದಾರೆ. ಅದರಲ್ಲೂ ನಿಮಗೆ ಪ್ಲಸ್ ಪಾಯಿಂಟ್ ಆಗಿರೋದು ಕ್ಯಾಮ್ರಾಮನ್. ಅವ್ರು ಸೆರೆ ಹಿಡಿದಿರ್ತಕ್ಕ ಸೀನ್ಗಳು ಭಾಳ ಅದ್ಭುತವಾಗಿದೆ. ಅವರು ಕೂಡ ವೇದಿಕೆ ಮುಖಾಂತರ ಧನ್ಯವಾದ ತಿಳಿಸ್ತೀನಿ. ಮತ್ತು ವೇದಿಕೆ
ಅನೇಕ ಮಿತ್ರರು ಇವತ್ತು ವೇದಿಕೆ ಮೇಲಿದ್ದಾರೆ ಮತ್ತು ಈ ಚಿತ್ರತಂಡದಲ್ಲಿ ಕೆಲಸ ಮಾಡಿದ್ದಾರೆ. ಮೊದಲನೇದಾಗಿ ನನ್ನ ದೃಷ್ಟಿಯಲ್ಲಿ ನಾನು ಈಗ ತಲೆ ಕೇಳ್ತಾ ಇದ್ದೆ ನಮ್ಮ ಮಾಂತಣ್ಣಗೆ, ಅವರು ಹೊಸ ಬುಕ್ಕುಗಳನ್ನ ಪರಿಚಯ ಮಾಡೋದು ಅಷ್ಟೇ ಅಲ್ಲ, ಅವರೇ ಫಸ್ಟ್ ಟೈಮ್ ಡೈರೆಕ್ಟರ್ ಪ್ರೊಡ್ಯೂಸರ್. ಹೀಗಾಗಿ ಅವರು ಫಸ್ಟ್ ಟೈಮ್ ಪ್ರೊಡ್ಯೂಸರು. ಹಾಗೆ ಅನೇಕ ನಟರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ಮತ್ತು ತಾಂತ್ರಿಕ ವರ್ಗದವರು ಭಾಳಷ್ಟು ಜನಕ್ಕೆ ಇದೊಂದು ವೇದಿಕೆನ ಅವರು ಈ ಫೀಲ್ಡನ್ನ ಎಂಟ್ರಿ ಆಗೋದ್ರ ಜೊತೆಗೆ ಬಹಳಷ್ಟು ಜನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ನಾಲೆಡ್ಜು ಯಾರೊಬ್ಬರ ಸೊತ್ತು ಅಲ್ಲ, ಪರ್ಟಿಕ್ಯುಲರ್ಲಿ ಇಂಟರ್ನೆಟ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಈ ರೀತಿಯ ಒಂದು ಅನೇಕ ತಾಂತ್ರಿಕ ಆವಿಷ್ಕಾರಗಳು ಪ್ರಪಂಚದಲ್ಲಿ ನಾಲೆಡ್ಜ್ ಯಾರೊಬ್ಬ ಕಸ್ಟೋಡಿಯನ್ ಆಗದೇ ಇರೋ ಥರ ನೋಡ್ಕೊಂಡು ಬರ್ತಾ ಇದ್ದಾವೆ. ಒಂದು ಕಾಲದಲ್ಲಿ ಇತ್ತು, ಕೇವಲ ಕೆಲವೇ ಕೆಲವು ಜನರ ಹಿಡಿತದಲ್ಲಿ ಜ್ಞಾನ ಅನ್ನೋದು ಶೇಖರಣೆ ಆಗಿರ್ತಾ ಇತ್ತು. ಇವತ್ತು ಎಲ್ಲರಿಗೂ ಕೂಡ ಅವರೆಲ್ಲರ ಪ್ರತಿಭೆಗೆ ಇವತ್ತಿನ ತಾಂತ್ರಿಕ ಜಗತ್ತು ಅವಕಾಶ ಮಾಡಿಕೊಡ್ತಾ ಇದೆ. ಅದನ್ನು ಇಡೀ ಟೀಮು ಒಂದು ರೀತಿಯಾಗಿ ಸದ್ಬಳಕೆ ಮಾಡಿಕೊಂಡು ಅನೇಕ ರಿಸರ್ಚನ್ನು ಮಾಡಿ ಆಧುನಿಕ ತಂತ್ರಜ್ಞಾನಗಳನ್ನ ಮತ್ತು VFX ಈ ಥರ ಅನೇಕ ಮತ್ತು CGI ಬಳಕೆ ಮಾಡಿದ್ರಲ್ಲ ಗೊತ್ತಿಲ್ಲ, ಆದರೆ ಈ ರೀತಿ ಅನೇಕ ಆಧುನಿಕ ಆವಿಷ್ಕಾರಗಳು ಮತ್ತು ಏನು ಅವಕಾಶಗಳಿದಾವೋ ಅದನ್ನೆಲ್ಲನೂ ಬಳಕೆ ಮಾಡಿ ಕರ್ನಾಟಕದಲ್ಲಿ ಮತ್ತು ಕನ್ನಡ ಜನತೆಗೆ ಒಂದು ಒಳ್ಳೆಯ ಸಂದೇಶ, ಅದರಲ್ಲಿ ಯಂಗ್ಸ್ಟರ್ಸ್ಗೆ ಯಾವ ರೀತಿ ಬದುಕಬೇಕು, ಹೇಗೆ ಹೇಗೆ ಸಮಸ್ಯೆಗಳು ಬರ್ತವೆ, ಅದಕ್ಕೆ ಹೇಗೆ ಬದುಕನ್ನು ಸರಿಪಡಿಸ್ಕೋಬೇಕು ಅನ್ನೋ ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ಮೆಸೇಜನ್ನು ಇಡೀ ಟೀಮ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಅದಕ್ಕೆ ಡೈರೆಕ್ಟರ್ ಯಶಸ್ವಿಯಾಗಿದ್ದಾರೆ ಅಂತ ನನ್ನ ಭಾವನೆ. ಇದ್ರ ಜೊತೆಗೆ ಅನೇಕ ಜನ ಇಲ್ಲಿ ಇದರ ಯಶಸ್ಸಿಗೆ ಪ್ರಯತ್ನ ಮಾಡಿದ್ದಾರೆ. ನನ್ನ ದೃಷ್ಟಿಯಲ್ಲಿ ನಮ್ಮ ರಿಯಲ್ ಹೀರೋ ಇಡೀ ಮೂವಿಯಲ್ಲಿ ಯಾರು ಅಂತಂದರೆ ಮಹಾಂತೇಶ್ ಅವರೇ ಅಂತ ಅನ್ಬೋದು. ಯಾಕಂದರೆ ಎಲ್ಲರೂ ಕೂಡ ಅವ್ರನ್ನ ಅಷ್ಟೊಂದು ಮೆಚ್ಕೊಂಡು ಅವರೇ ಒಂದು ರೀತಿಯಾಗಿ ಹೀರೋ ಅಂದರೆ ತೆರೆ ಹಿಂದೆ ನಿಂತ್ಕೊಂಡು ಒಬ್ಬ ಹೀರೋ ರೀತಿಯಾಗಿ ಕೆಲಸ ಮಾಡಿದ್ದಾರೆ. ಬರೀ ಪ್ರೊಡ್ಯೂಸರ್ ಅಷ್ಟೇ ಅಲ್ಲ, ಇದರ ಯಶಸ್ಸಿಗೆ ಅವ್ರು ಕಾರಣಕರ್ತರಾಗಿದ್ದಾರೆ. ರಘು ಕೂಡ ಭಾಳ ಟ್ಯಾಲೆಂಟೆಡ್ ಮತ್ತು ತುಂಬ ಒಂದು ತುಂಬ ಇಂಟ್ರೆಸ್ಟ್ ಇಟ್ಕೊಂಡಿರ್ತಕ್ಕಂಥ ಒಬ್ಬ ಬಡ್ಡಿಂಗ್ ಆರ್ಟಿಸ್ಟು. ಅವ್ರಿಗೆ ಕನ್ನಡದ ಜನತೆಯ ಆಶೀರ್ವಾದ ಸಿಗಲಿ. ಮತ್ತು ಅವರ ವೈಫ್ ಕೂಡ ಡಾಕ್ಟರ್ ಆಗಿದ್ದರು ಕೂಡ, ಅವರು ಕೂಡ ಈ ಒಂದು ಸಿನಿಮಾದ ಯಶಸ್ವಿಗೆ ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತೇನೆ. ಆಮೇಲೆ ಶಂಕರ್ ಅವರು ಕೂಡ ಒಂದು ಪ್ರಥಮ ಸಿನಿಮಾ ಅನಿಸುತ್ತೆ ಇದು ಕೂಡ ಅವರಿಗೆ. ಸೊ ಇಲ್ಲಿರ್ತಕ್ಕಂಥ ಎಲ್ಲರೂ ಹೊಸಬ್ರೆ. ಇದ್ರದ್ದು.